ಎಲ್ಲಿದೆಯಪ್ಪ ಮಾದಪ್ಪ, ಈ ಧರೆಗೆ ಇಳಿದು ಬಾರಪ್ಪ.
ಅಪ್ಪ ನೀನು ಆ ಕಾಲದಲ್ಲಿ ದಿದಿಂಬಿ ಅನ್ನೋ ರಾಕ್ಷಸಿ ವಂಶನ ಕೊಂದು ಸಾಧು ಸಂತರಿಗೆ ನೆಮ್ಮದಿ ಕಲ್ಪಿಸ್ತೆ. ಆದ್ರೆ ಇವತ್ತು ರಾಜ್ಯದಲ್ಲಿ ಏನಾಗೈತೆ?
ಏನಾಗೈತೆ?
ಅಧಿಕಾರದ ದಾಹ, ಕುರ್ಚಿ ವ್ಯಾಮೋಹ, ಸ್ವಾರ್ಥ ಸಾಧನೆ. ಅವನು ಇವನನ್ನ ತೆಗಳೋದು, ಇವನು ಅವನನ್ನ ತೆಗಳೋದು. ಅಪ್ಪ ರಾಜ್ಯದ ಜನಕ್ಕೆ ತಿನ್ನಕ್ಕೆ ಹಿಟ್ಟಿಲ್ಲ, ಹುಡೋಕ್ಕೆ ಬಟ್ಟೆ ಇಲ್ಲ. ಆದ್ರೂ ಇವ್ರಿಗೆ ಕೋಟಿ ಕೋಟಿ ಲೆಕ್ಕಕ್ಕಿಲ್ಲ.
ಎಲ್ಲಿದೆಯಪ್ಪ ಮಾದಪ್ಪ, ಈ ಧರೆಗೆ ಇಳಿದು ಬಾರಪ್ಪ.
ಅಪ್ಪ ಇವರು ಹೊಳೆ ಮುಳ್ಳನ್ನ ಗೂಡ್ಸಿ ಗುಂಡಾಂತರ ಮಾಡವ್ರೆ. ಗಣಿಗಾರಿಕೆ ಅಂತೇಳಿ ಬಂಡೆ ಕಲ್ಲನ್ನ ಬಡಿದು ಬಾಯಿಗಾಕಂದರೆ ಅಪ್ಪ ಕೋಟಿ ಕೋಟಿನ ಲೂಟಿ ಮಾಡ್ತಾವ್ರೆ, ನಿನ್ ಗೋಲ್ಕುಕ್ಕೆ ಒಂದ್ ರೂಪಾಯಿ ಹಾಕಿಲ್ಲ.
ಎಲ್ಲಿದೆಯಪ್ಪ ಮಾದಪ್ಪ, ಈ ಧರೆಗೆ ಇಳಿದು ಬಾರಪ್ಪ.
ಅಪ್ಪ ನೀನು ಶ್ರೀಶೈಲದಿಂದ ಬಂದು ಶ್ರೀ ಮಲೆಯ ಮಹಾದೇಶ್ವರನ ಬೆಟ್ಟ.